ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. Roopa's veg recipes and kitchen ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಬೆಣ್ಣೆ ಕಾಸಿ ತುಪ್ಪ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ಬೆಣ್ಣೆ ತೆಗೆದು ಕಾಸ್ಕೊಂಡ್ರು ಸರಿ, ಹೊರಗಿಂದ ಬೆಣ್ಣೆ ತಂದು ಕಾಸ್ಕೊಂಡ್ರು ಸರಿ, ಇಲ್ಲಿ ನಾನು ತೋರಿಸಿದ ಸಾಮಾನುಗಳನ್ನು ಹಾಕಿ ಬೆಣ್ಣೆ ಕಾಸ್ಕೊಂಡ್ರೆ ತುಪ್ಪ ಒಳ್ಳೆ ಘಮ ಘಮ ಅಂಥೇಳಿ ಪರಿಮಳ ಭರಿತವಾಗಿರುತ್ತೆ ಮತ್ತು ರುಚಿನೂ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಹುರಿದು ಮೆಂತೆನೂ ಹಾಕ್ಬೋದು ಅಥವಾ ಕುಟ್ಟಿ ಮೆಂತೆ ಪುಡಿನೂ ಹಾಕ್ಕೋಬೋದು. ನಾವು
ಇವತ್ತು ಬೆಣ್ಣೆ ಕಾಯಿಸೋ ರೀತಿಯನ್ನು ತೋರಿಸ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ವಿಧದಲ್ಲಿ ಕಾಯಿಸ್ತಾರೆ, ಒಬ್ಬೊಬ್ಬರು ಏನು ಹಾಕದೆ ಹಾಗೇ ಬರೀ ಬೆಣ್ಣೆ ಕಾಯಿಸಿ ತೆಗೆದಿಟ್ಕೋತಾರೆ. ಕೆಲವೊಮ್ಮೆ ಇದರಲ್ಲೂ ಕೂಡ ಕನ್ಫ್ಯೂಷನ್ ಇರುತ್ತೆ, ಬೆಣ್ಣೆ ಕಾಯಿಸೋದು ಎಷ್ಟು ಮಟ್ಟಿಗೆ ಕಾಯಿಸಬೇಕು, ತುಂಬ ಕಾದೋಗ್ಬಿಡುತ್ತೆ, ಆಮೇಲೆ ಕಮ್ಮಿ ಕಾಯುತ್ತೆ, ಈ ಥರ ಎಲ್ಲ ಇರುತ್ತೆ. ಅದರಿಂದ ಇದೊಂದು ವಿಡಿಯೋ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಅರ್ಧ ಕಿಲೋ ಬೆಣ್ಣೆ ತೊಗೊಂಡಿದ್ದೇನೆ ನಾನು. ಇದನ್ನೊಂದು ದೊಡ್ಡ ಸಲ ಚೆನ್ನಾಗಿ ತೊಳ್ಕೊಂಬಿಟ್ಟು ಆಮೇಲೆ ಕಾಯಕ್ಕಿಡಬೇಕು. ನೋಡಿ, ಈ ಥರ ತಿರುಗಿಸಾಕಿ ಒಂದೆರಡು ನಿಮಿಷ ಹಾಗೆ ಇಟ್ಬಿಟ್ಟು ನೀರು ಚೆಲ್ಲಿ ಮತ್ತೊಂದು ಸಲ ಬೇರೆ ನೀರಲ್ಲಿ ತೊಳ್ಕೊಬೇಕು. ಬೆಣ್ಣೆ ತೊಳೆದಾಗಿದ್ದೆ ನಾನು, ಕಾಯಕ್ಕೆ ಇಟ್ಕೊಂಡಿದ್ದೀನಿ ನೋಡಿ ಒಲೆ ಮೇಲೆ. ಇಲ್ಲಿ ಒಂದು ಏಲಕ್ಕಿ ಇಟ್ಕೊಂಡಿದ್ದೇನೆ, ಒಂದು ಎರಡರಿಂದ ಮೂರು ಹರಳುಪ್ಪು ಇಟ್ಕೊಂಡಿದ್ದೇನೆ, ಒಂದು ಸಣ್ಣ ತುಂಡು ಚಕ್ಕೆ, ಮೂರಿಂದ ನಾಲ್ಕು ಲವಂಗ, ಒಂದು ಮೂರಿಂದ ನಾಲ್ಕು ಕಾಳು ಮೆಣಸು, ಸ್ವಲ್ಪ ಸಕ್ಕರೆ ಒಂದೆರಡು ಚಿಟಿಕೆಯಷ್ಟು, ಒಂದು ಒಣಮೆಣಸು. ಇಷ್ಟನ್ನು ಬೆಣ್ಣೆ ಕಾಯುವಾಗ ಹಾಕಬೇಕಾಗುತ್ತೆ. ಹಾಗೆ ಇಲ್ಲಿ ಎರಡು ದೊಡ್ಡ ಪತ್ರೆ ಎಲ್ಲ ಇಟ್ಕೊಂಡಿದ್ದೇನೆ, ಒಂದು ಎಂಟತ್ತು ಪುದೀನ ಎಲ್ಲ ಇಟ್ಕೊಂಡಿದ್ದೇನೆ, ಒಂದು ಏಳೆಂಟು ಕರಿಬೇವೆಲ್ಲ ಇಟ್ಕೊಂಡಿದ್ದೇನೆ, ಒಂದು ಎರಡು ಚಿಟಿಕೆಯಷ್ಟು ಅರಿಶಿನ ಇಟ್ಕೊಂಡಿದ್ದೇನೆ. ಈ ಎಲೆಗಳ ಬದಲು ನೀವು ವೀಳ್ಯದೆಲೆ ಕೂಡ ಹಾಕ್ಕೋಬೋದು. ವೀಳ್ಯದೆಲೆ ಇಲ್ಲ ನನ್ನ ಹತ್ರ. ಸಾಮಾನ್ಯವಾಗಿ ನಾನು ನನ್ನ ಪಾಟಲ್ಲಿ ಬಿಟ್ಟಿರೋ ದೊಡ್ಡ ಪತ್ರೆ ಎಲೆ ಮತ್ತು ಕರಿಬೇವೆಲೆ ಹಾಕ್ಕೋತಾ ಇರ್ತೀನಿ. ಪುದೀನ ಇದ್ದರೆ ಹಾಕಿರ್ತೀನಿ, ಇಲ್ಲಾಂದರೆ ಇಲ್ಲ. ಇದ್ರ ಜೊತೆಗೆ ನೀವು ತುಳಸಿ ಎಲೆ, ಕಾಮಕಸ್ತೂರಿ ಎಲೆಗಳನ್ನು ಬೇಕಾದ್ರೂ ಹಾಕ್ಕೋಬೋದು, ಒಂದು ನಾಲ್ಕು ನಾಲ್ಕು ಎಲೆಗಳನ್ನು. ನಾನು ಸಣ್ಣ ಉರಿಯಲ್ಲಿ ಇಟ್ಟಿದ್ದೇನೆ, ಬೆಣ್ಣೆ ಕಾಯ್ತಾ ಇದೆ, ಇನ್ನು ಕಾಯಬೇಕು. ಬೆಣ್ಣೆ ಕಾಯ್ತಾ ಇದೆ. ಒಂದೊಂದೇ ಸಾಮಾನು ಹಾಕ್ಕೊಳ್ಳೋಣ. ಈಗ ಒಂದು ಒಣಮೆಣಸು ಹಾಕ್ಕೊಂಡಿದ್ದೇನೆ. ಈಗ ಲವಂಗ, ಚಕ್ಕೆ, ಕಾಳು ಮೆಣಸು, ಒಂದು ಏಲಕ್ಕಿ ಸ್ವಲ್ಪ ಹೀಗೆ ಸುಲಿದು ಹಾಕಬೇಕು. ಎರಡು ದೊಡ್ಡ ಪತ್ರೆ ಎಲೆ, ಕರಿಬೇವೆಲೆ, ಪುದೀನ ಎಲೆಗಳು, ನೋಡಿ, ಈ ಥರ ಅಡಿಯಲ್ಲಿ ಸೌಂಟ್ ಹಾಕಿದರೆ ಈ ಥರ ಬಿಳಿ ಬಿಳಿಯಾಗಿ ಬರುತ್ತೆ. ಆವಾಗ ಬೆಣ್ಣೆ ಕಾದಿಲ್ಲ ಅಂತ ಅರ್ಥ. ಈ ಥರ ಬಿಳಿ ಬಿಳಿ ನಿಂತ್ಕೋಬಾರ್ದು, ಇದ್ರ ಬೆಣ್ಣೆ ಇನ್ನೂ ಕಾಯಬೇಕು ಅಂತ ಅರ್ಥ ನೋಡಿ. ಆಗ ಇದೆಲ್ಲ ಕುದ್ದು ಬಿಟ್ಟು ನೊರೆ ನೊರೆಯಾಗಿ ಮೇಲೆ ಉಕ್ಕಿ ಬರುತ್ತೆ ಬೆಣ್ಣೆ. ನೋಡಿ, ಬೆಣ್ಣೆದು ಕ್ರಿಸ್ಟಲ್ಸ್ ಹೇಗೆ ಮೇಲೆ ಬರ್ತಿದೆ ಅಂತ. ಹೀಗೆ ಸೌಂಟಲ್ಲಿ ಅಂಟ್ಕೋಬಾರ್ದು, ಇದ್ರ ಬೆಣ್ಣೆ ಇನ್ನೂ ಕಾದಿಲ್ಲ ಅಂತ ಅರ್ಥ. ನನಗೆ ಮನೆ ಹಾಲಲ್ಲಿ ಬೆಣ್ಣೆ ಸಿಗಲ್ಲ, ಹೀಗಾಗಿ ನಾನು ಹೊರಗಿಂದನೇ ಬೆಣ್ಣೆ ತರಿಸ್ಕೊತೀನಿ. ಇಲ್ಲಿ ಸೆಂಟ್ರಲ್ ghee ಅಥವಾ ಸೆಂಟ್ರಲ್ ಬಟ್ರು ತುಂಬ ಚೆನ್ನಾಗಿರುತ್ತೆ. ನಾನು ಅದನ್ನೇ ಸಾಮಾನ್ಯವಾಗಿ ಅರ್ಧ ಕಿಲೋ ಅಷ್ಟು ತರಿಸ್ಕೊತಾ ಇರ್ತೀನಿ. ಅದನ್ನೇ ಹೀಗೆ ಕಾಸ್ಕೊತೀನಿ. ನೋಡಿ, ಬೆಣ್ಣೆ ನೊರೆ ಬರೋಕ್ಕೆ ಶುರುವಾಗಿದೆ. ಮತ್ತು ಈ ನೊರೆಲೂ ಕೂಡ ಈ ಥರ ಬಿಳಿ ಬಿಳಿ ನಿಂತ್ಕೋಬಾರ್ದು. ಎಲ್ಲನೂ ಹಳದಿ ಬಣ್ಣ ಬರುತ್ತೆ, ಒಂಥರ ಗೋಲ್ಡನ್ ಬಣ್ಣ ಬರುವಾಗ ಒಲೆ ಆಫ್ ಮಾಡ್ಕೋಬೇಕು. ಈಗ ಚಿಟಿಕೆ ಅರಿಶಿನ ಹಾಕ್ಕೊಂಡ್ಬಿಡೋಣ. ನೋಡಿ, ಈ ಥರ ಉಕ್ಕಿ ಬರುವಾಗ ಒಲೆ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಈಗ ಒಲೆ ಆಫ್ ಮಾಡ್ಕೊತಾ ಇದ್ದೀನಿ ನಾನು. ಒಲೆ ಆಫ್ ಮಾಡ್ಕೊಂಡ್ಮೇಲೆ ಎರಡು ಚಿಟಿಕೆ ಇಷ್ಟು ಸಕ್ಕರೆ, ಒಂದು ನಾಲ್ಕು ಕರಳು ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಇದು ಒಲೆಯಲ್ಲಿರೋ ಬಿಸಿಗೆನೆ ಕಾದ್ಕೊಂಡ್ಬಿಡುತ್ತೆ ತುಪ್ಪ ಚೆನ್ನಾಗಿ ದರಿ ದರಿ ಆಗುತ್ತೆ. ಆಮೇಲೆ ಆರಿದ ಮೇಲೆ ನಾವು ಡಬ್ಬಕ್ಕೆ ಹಾಕ್ಕೋಬೋದು.
ತುಪ್ಪ ಹಾಕೋ ಡಬ್ಬದ ಮೇಲೆ ಒಂದು ಜರಡಿ ಇಟ್ಬಿಟ್ಟು ಕಾಯಿಸಿದ ತುಪ್ಪನ ಮೇಲಿನ ತಿಳಿ ಮಾತ್ರ ತಗೊಂಡು ಜರಡಿ ಮಾಡ್ಕೋತಾ ಹೋಗಿ. ಕೆಳಗಿನ ಗಸಿ ಆದಷ್ಟು ಹಾಕೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ತುಪ್ಪದ ಕೆಳಗೆ ಸ್ವಲ್ಪನಾದರೂ ಗಸಿ ಉಳ್ಕೊಂಬಿಡುತ್ತೆ.
ಈ ಮಸಾಲೆನ ಪಲಾವು, ಬಿರಿಯಾನಿ ಅಥವಾ ಏನಾದರೂ ಗ್ರೇವಿ ಮಾಡುವಾಗ ಉಪಯೋಗಿಸ್ಕೋಬೋದು ಹರ್ಕೊಂಡ್ಬಿಟ್ಟು. ನೋಡಿ, ಕ್ಲೀನಾದ ತುಪ್ಪ ಸಿಕ್ಕಿದೆ. ಒಂದು ದಿವಸ ಬಿಟ್ಟ ಮೇಲೆ ಗಟ್ಟಿ ಆಗುತ್ತೆ ತುಪ್ಪ, ದರಿ ದರಿಯಾಗಿರುತ್ತೆ. ತೋರಿಸ್ತೀನಿ ನೋಡಿ, ತುಪ್ಪ ಹೇಗೆ ದರಿ ದರಿಯಾಗಿ ಕೆನೆ ಕಟ್ಟಿದೆ ಅಂತ. ಅರಿಶಿನ ಹಾಕಲಿಲ್ಲ ಅಂದರೆ ಸ್ವಲ್ಪ ಕಲರ್ ಕಮ್ಮಿ ಬರುತ್ತೆ. ತುಪ್ಪ ಇದೇ ಥರ ಇರುತ್ತೆ, ದರಿ ದರಿಯಾಗಿ, ಮೇಣ ಥರ ಆಗಲ್ಲ. ನೋಡಿ ತುಪ್ಪ ಹೇಗಿದೆ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.